Hi hello good morning, welcome back to my channel Shylu vlog. So ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಮಾಡ್ತಾ ಇದ್ದೀನಿ. ನಿನ್ನೆ ಹೋಗಿದ್ದ ಕೆಲಸ ಕರೆಕ್ಟಾಗಿ ಆಗಲಿಲ್ಲ ಯಾವುದೂ ಜ್ಯುವೆಲ್ರಿದು ಅಂತ ಅಂದ್ಬಿಟ್ಟು.
ಫ್ಲಾಪ್ ಆಯಿತು.
ಸೊ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ ಮಮ್ಮಿನ. ಸೊ ಹೋಗೋಣ ಮಮ್, ರೆಡಿಯಾಗಿದ್ದಾರೆ.
ಎಸ್ ಬೇಬಿ.
ಇವತ್ತಂತೂ ಸಖತ್ ಬಿಸಿಲಿದೆ ಹೊರಗಡೆ. ಸೊ ಬಿಸಿಲಲ್ಲಿ ಇವಾಗ ಹೋಗೋಣ. ಏನಿಲ್ಲ, ತುಂಬ ದೂರ ಏನಿಲ್ಲ, ನಮಗೆ ನಿಯರೇನೆ. ಏನು ಅದು?
ಅಯ್ಯೋ ಅಯ್ಯೋ ಎಲ್ಲೋ ಕಿಸಿ ಮಾಡ್ತಾ ಇದ್ದೆ ನಾವು. ಏನು ಖುಷಿ
ಮಾತಾಡು ಬುಜ್ಜಿ, ನೀನ್ ಮಾತಾಡ್ಬೇಕಂತೆ.
ಮಾತಾಡ.
ಎಂತ ನಾವು
ಹಾಯ್
ಹಾಯ್, ಹೇಗಿದ್ದೀರಾ
ಹಾಯ್,
ಕಟ್ ಮಾಡ್ಬೇಡ.
ಎಲ್ಲರೂ?
ಹೇಗಿದ್ದೀರಾ ಎಲ್ಲರೂ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಆಮೇಲೆ ಎಲ್ಲ ಹೋಗ್ತಾ ಇದೀವಿ ನಾವು?
ಎಲ್ಲ ಹೋಗ್ತಿದ್ದೀವಿ ನಾವು.
ಹಂಗನ್ಬೇಡ ಬುಜ್ಜಿ. ಎಲ್ಲರೂ ಮಮ್ಮನಿಗೆ ಸಪೋರ್ಟ್ ಮಾಡಿ,
ಎಲ್ಲರೂ ಮೊಮ್ಮಗೆ ಸಪೋರ್ಟ್ ಮಾಡಿ,
ವಿಡಿಯೋ ಲಾಸ್ಟ್ವರೆಗೂ ನೋಡಿ.
ವಿಡಿಯೋ ಲಾಸ್ಟ್ ಕೊಡ್ದು ನೋಡಿ,
ಸಬ್ಸ್ಕ್ರೈಬ್ ಆಗಿ. ಏ ಬುಜ್ಜಿ, ಅಮ್ಮಮ್ಮ ಮಾತ್ರ ಓಲೆ ತಕೋತಾ ಇದೆ, ನಿನಗ್ ಬೇಡವಾ ಓಲೆ?
ಸಬ್ಸ್ಕ್ರೈಬ್ ನಂಗೆ ಬೇಕು,
ಕಿವಿನೇ ಚುಸ್ಸಿಲ್ಲ ನೀನು, ಚುಸ್ಕೋಬೇಕಂತ ಇವತ್ತು.
ತುಸ್ಕೋಬೇಕು ನಾನು.
ಖಂಡಿತ ತಕೊಳ್ಳಿ ಬುಜ್ಜಿ, ಖಂಡಿತ ಚುಚ್ಚಿಸ್ತೀನಿ.
ಸರಿ ನಡಿ, ಚುಸ್ಸೋಣ.
ಯಾಕೆ ಇಷ್ಟು ಬರ್ಬರ್ತಿದೆ?
ಬ್ಲರ್ ಅಲ್ಲ ಅದು, ಸಿನಿಮ್ಯಾಟಿಕ್ ಎಫೆಕ್ಟು ಹಂಗೇನೆ.
ಥೂ,
ಯಾರನ್ನ ಕ್ಯಾಪ್ಚರ್ ಮಾಡ್ಬೇಕು ಅವ್ರನ್ನ ಮಾತ್ರ ಮಾಡೋದು.
ಓ ನಿನ್ನೆ ಮಾಡಿಬಿಡ.
ಸೊ ಇವಾಗ ನಾವು jwellery ಶಾಪ್ಗೆ ಬಂದ್ವಿ. ಇಲ್ಲಿಗೆ ನಾವು ರೆಗ್ಯುಲರಾಗಿ ಬರ್ತಾ ಇರ್ತೀವಿ. ಜಾಸ್ತಿ ಕಲೆಕ್ಷನ್ಸು ನಮಗೆ ಇಲ್ಲೇ ಸಿಗೋದು. ಬೇರೆ ಶಾಪ್ಸಲ್ಲೆಲ್ಲ ನಾವು ಕೇಳಿದ ಥರ ಸಿಗಲ್ಲ, ಇಲ್ಲ ವೆರೈಟೀಸ್ ಸಿಗಲ್ಲ. ಇಲ್ಲಿಗೆ ಬಂದ್ವಿ ಅಂತ ಅಂದರೆ ನಾವು ಒಂದು ಕೇಳಿದ್ರೆ ಅವರು ಎಷ್ಟೊಂದು ತೋರಿಸ್ತಾರೆ ಅಂತಂದರೆ, ಅಬ್ಬಾ ಏನು ಇಷ್ಟೊಂದು ಕಲೆಕ್ಷನ್ಸು ಜ್ಯುವೆಲ್ರಿಲಿ. ಬರೀ ಒಂದೂವರೆ ಗ್ರಾಮ್ಸು, ಎರಡು ಗ್ರಾಮ್ಸು, ಮೂರು ಗ್ರಾಮ್ಸ್ಗೆಲ್ಲ ಸಖತ್ತಾಗಿರೋ ಇಯರಿಂಗ್ಸ್ಗಳ ಕಲೆಕ್ಷನ್ಸ್ ಇದ್ದಾವೆ ಇಲ್ಲಿ. ಇವಾಗಂತೂ ಕಂಪ್ಲೀಟಾಗಿ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಹೊಸ ಹೊಸ ಕಲೆಕ್ಷನ್ಸ್ಗಳಿದ್ದಾವೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಮ್ಮಿ ಫಸ್ಟ್ ನೋಡ್ತಾಯಿದ್ರು, ಅಂದರೆ ಅವರು ಗುಂಡು ಮತ್ತು ಜುಮ್ಕಾ ಟೈಪಲ್ಲಿ ತೊಗೋಬೇಕು ಅಂತ ಡಿಸೈಡ್ ಮಾಡಿದರು. ಸೊ ನನಗೆ ಒಂದು ಇಯರಿಂಗ್ಸ್ ತುಂಬಾ ಇಷ್ಟ ಆಯಿತು. ಇದು ಯಾವುದೇ ರೀತಿಯ ಹಿಂದೆ ತಿರುಪ ಹಾಕೋದಾಗಿರಲಿ, ಟೈಟ್ ಮಾಡೋದಾಗಿರಲಿ ಹಂಗಿರಲಿಲ್ಲ. ಇವಾಗ ಜಸ್ಟ್ ಹುಕ್ ಏನು ಬರುತ್ತೆ ಅಲ್ವಾ ಆರ್ಟಿಫಿಷಿಯಲ್ ಇಯರಿಂಗ್ಸ್ಗೆಲ್ಲ, ಹಾಗೆ ಜಸ್ಟ್ ಹುಕ್ ಹಾಕೋದಷ್ಟೇನೆ. ಲಕ್ಷ್ಮಿ ಅದು ಒಂಥರ ರೋಸಲ್ಲಿದೆ, ರೋಸ್ ಪೆಂಡೆಂಟ್ ಥರ. ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂಬತ್ತು ಗ್ರಾಮ್ಸ್ ಇದೆ ಅಂತ ಅಂದರು. ಅಷ್ಟು ದೊಡ್ಡದು ಬೇಡ ನನಗೆ, ಒಂದು ಫೈವ್ ಗ್ರಾಮ್ಸ್ ಇದ್ರೂ ತಗೋತಿದ್ದೆ ನಾನು. ಚೆನ್ನಾಗಿದೆ, ಒಂಥರ ಟ್ರೆಡಿಷ್ನಲ್ ವೇರ್ ಅಂತಲೇ ಹೇಳ್ಬೋದು ಇದನ್ನು. ಒಳ್ಳೆ ಲುಕ್ ಕೊಡುತ್ತೆ. ನೋಡ್ತಿದ್ದೀರಲ್ವ, ನಾನೀಗ ವೇರ್ ಮಾಡಿದ್ದೀನಲ್ವ, ಇದೇ ಫಸ್ಟು ನೋಡಿದ ತಕ್ಷಣ ಎತ್ಕೊಂಡೆ ನಾನು. ಆಮೇಲೆ ಎಷ್ಟಿದೆ ಅಂದಿದ್ದಕ್ಕೆ ಒಂಬತ್ತು ಪಾಯಿಂಟ್ ಸಮಥಿಂಗ್ ಇದೆ ಅಂತ ಹೇಳಿದ್ರು. ಯಾಕಂದರೆ ವೆಯ್ಟ್ ಇದೆ ಇದು, ನೋಡೋದಕ್ಕೆ ಹಂಗೆ ಕಾಣಿಸೋದಿಲ್ಲ, ಬಟ್ ವೆಯ್ಟ್ ಇದೆ, ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ಜ್ಯುವೆಲ್ರಿ ಎಲ್ಲ ಇಷ್ಟ ಆಗುತ್ತೆ. ಸೊ ನಾನು ಹಾಕೊಂಡೆ ನೋಡ್ಬಿಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಮ್ಮಿನೂ ಚೆನ್ನಾಗಿದೆ ಅಂತ ಅಂದರು. ಬಟ್ ಒಂಬತ್ತು ಒಂಬತ್ತುವರೆ ಗ್ರಾಮ್ಸ್ ತಗೊಳ್ಳೋ ಪ್ಲ್ಯಾನಿಂಗಲ್ಲಿ ಇರಲಿಲ್ಲ ಇವಾಗ.
ಮಮ್ಮಿ ಒಂದು ಫೋರ್ ಗ್ರಾಮ್ಸಲ್ಲಿ ತಗೋಬೇಕು ಅಂತ ಡಿಸೈಡ್ ಮಾಡಿದರು. ಅಂದರೆ ಅವ್ರಿಗೆ ಡೈಲಿ ವೇರ್ ಇಯರಿಂಗ್ಸ್ಗೆ ಫೋರ್ ಗ್ರಾಮ್ಸಲ್ಲಿ ಆ ಥರ ಗುಂಡು ಮತ್ತು ಜುಮ್ಕ, ಓಲ್ಡ್ ಫ್ಯಾಷನ್ ಅಂತಲೇ ಹೇಳ್ಬೋದು. ಗುಂಡು ಮತ್ತು ಜುಮ್ಕ ಕಂಪ್ಲೀಟಾಗಿ ಯಾವಾಗ ಟ್ರೆಂಡಿಂಗಲ್ಲಿತ್ತು. ನಮ್ಮ ಮಮ್ಮಿ ಹತ್ರನೂ ಇತ್ತು ಮೊದಲು, ಬಟ್ ಅದು ಇವಾಗಿಲ್ಲ. ಸೊ ಆ ಥರ ತಗೋಬೇಕು ಈಗ ಅಂತ ಡಿಸೈಡ್ ಮಾಡಿಬಿಟ್ಟು ಅದನ್ನು ಹುಡುಕ್ತಾ ಇದ್ರು. ಒಂದು ಒಂದೇ ಅವರು ಬಾಕ್ಸಲ್ಲಿ ತೆಗೆದು ತೆಗೆದು ತೋರಿಸ್ತಾ ಇದ್ರಲ್ಲ, ಯಾವ್ದು ಬೇಕು ತೆಗೆದಿಟ್ಕೊಳ್ಳಿ, ಫೈನಲಿ ನಿಮಗೆ ಯಾವ್ದು ಬೇಕು ಅಂತ ಡಿಸೈಡ್ ಮಾಡ್ಕೊಳ್ಳಿ ಅಂತ. ಸೊ ಓಕೆ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ನೋಡ್ತಾ ಇದ್ರೆ ನಾನು ಇದನ್ನೇ ಹಾಕ್ಕೊಂಡು ನೋಡ್ತಾ ಇದ್ದೆ. ಇದನ್ನು ಬಿಟ್ಟು ಇಡೋದಕ್ಕೆ ಮನಸ್ಸೇ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತಲ್ವ. ಅಂದರೆ ಒಂದು ಐಡಿಯಾ ಬರುತ್ತೆ, ನಾವೇನಾದರೂ ನೆಕ್ಸ್ಟು ಜ್ಯುವೆಲ್ರಿಗೆ ಪ್ಲ್ಯಾನ್ ಮಾಡ್ತಿದ್ದೀನಿ ದೊಡ್ಡ ಜ್ಯುವೆಲ್ರಿಗೆ ಅಂತಂದರೆ ಈ ಥರದ್ದನ್ನು ಮಾಡಿಸ್ಬೋದು, ಅವ್ರು ತೊಗೋಬೋದು ಅಲ್ವಾ ಅಂತ ಒಂಥರ ಅನ್ನಿಸ್ತು. ಬಟ್ ನೋಡಿದವ್ರಂತೂ ಇದನ್ನು ಗೋಲ್ಡ್ ಅಂದ್ಕೊಳ್ಳಲ್ಲ, ಆರ್ಟಿಫಿಷಿಯಲ್ ಅಂತಲೇ ಅನ್ಕೋತಾರೆ. ನಾನು ಹತ್ರದಿಂದನೂ ತೋರಿಸ್ತೀನಿ ನಿಮಗೆ. ಏನಕ್ಕಂತಂದರೆ ಇದು ಎಂಥ ತಿರುಪು ಇಲ್ಲ, ಏನೂ ಇಲ್ಲ, ಹಿಂದೆ ಜಸ್ಟ್ ಹುಕ್ ಹಾಕ್ಕೊಂಡು ಈಸಿ ಟು ವೇರ್ ಅಂತಾರಲ್ಲ ಹಾಗೆ ಹಾಕೊಳ್ಳೋದು ತುಂಬ ಚೆನ್ನಾಗಿದೆ. ನೋಡಿ ಈಗ ಹತ್ರದಿಂದ ತೋರಿಸ್ತೀನಿ. ಯಾರಿಗೆಲ್ಲ ಇದು ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆಗಿದ್ರೆ ಈ ಡ್ರೆಸ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ ಅಲ್ವಾ. ನಾನು ಕೂಡ ಹಿಂದೆ ಒಂದು ಮಿರರ್ ಇತ್ತು, ಅದನ್ನು ನೋಡ್ಕೊಳ್ತಾ ಇದ್ದೆ ಹೆಂಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಬಟ್ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೆ ತುಂಬಾ ಇಷ್ಟ ಆಯಿತು. ಸೊ ಇವಾಗ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ಇಷ್ಟ ಆದರೆ ಕಾಮೆಂಟ್ ಮಾಡಿ. ಇದು ರೋಸ್ ಟೈಪೇ ಇದೆ ಆ್ಯಂಡ್ ಕೆಳಗಡೆ ಒಂದು ಬೀಡ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ. ಚೆನ್ನಾಗಿದೆ ಅನ್ನೋದಕ್ಕಿಂತ ತುಂಬ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಈ ತ ಈ ಥರ ಸ್ಟಂಟ್ಸಲ್ಲಿ ನೋಡ್ತಾ ಇದ್ದೆ ನಾನು, ಅಂದರೆ ಡೈಲಿ ವೇರ್ಗೆ. ನಾವು ಬೇಡ ಬೇಡ ಅಂತಂದರೆ ನಮ್ಮ ಮಮ್ಮಿ ನೋಡು ನೋಡು ಹಾಕೊಂಡು ನೋಡು, ತಗೊಡ್ತೀನಿ ತಗೊಡ್ತೀನಿ ಅಂತ ಇದ್ರು. ಬಟ್ ಒಂದೊಂದಾಗಿ ನೋಡ್ತಾ ಇದ್ದೆ, ಅಷ್ಟು ಇಷ್ಟ ಆಗಲಿಲ್ಲ. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಕೊಂಡು ನೋಡ್ತಾ ಇದ್ದೆ. ಇಲ್ಲಂತೂ ನೋಡಿ ಎಷ್ಟೆಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್ಗಳಿದ್ದಾವೆ, ಡಿಸೈನ್ಸಲ್ಲಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಟ್ರೆಂಡಿಂಗ್ ಜ್ಯುವೆಲ್ರಿಗಳು ಇಲ್ಲಿ ಅವೈಲಬಲ್ ಇರುತ್ತೆ ಯಾವಾಗಲೂ. ನೀವು ಯಾವಾಗ ಹೋಗಿ ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ಡಿಸೈನ್ಸಲ್ಲಿ ತುಂಬ ಸ್ಮಾಲಿಂದ ಹಿಡಿದು ತುಂಬ ದೊಡ್ಡ ದೊಡ್ಡದು ಕೂಡ ಅವೈಲಬಲ್ ಇರುತ್ತೆ. ಸೊ ಓಕೆ, ನಾವು ಮನೆಗೆಲ್ಲ ಬಂದು ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಬೇಕಿತ್ತು, ಕಂಟೆಂಟ್ ವೀಡಿಯೋ ಎಲ್ಲನೂ ಮಾಡಾಯಿತು. ಇವಾಗ ಬುಜ್ಜಿನ ಆಟಾಡಿಸ್ಬೇಕಲ್ವಾ ಅಂದ್ಬಿಟ್ಟು ಪಾರ್ಕಿಗೆ ಹೋಗ್ತಾ ಇದೀವಿ. ಪಾರ್ಕ್ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು. ಆ್ಯಂಡ್ ಮಮ್ಮಿ ಇಯರಿಂಗ್ಸ್ನ ತೊಗೊಂಡ್ರು, ನಾನು ಚೂಸ್ ಮಾಡಿದ್ನಲ್ಲ ಅದನ್ನು ತಗೊಳ್ಳಿಲ್ಲ. ತೋರಿಸ್ತೀನಿ ಯಾವ ಥರ ಇಯರಿಂಗ್ಸ್ ಅಂತ ಅಂದ್ಬಿಟ್ಟಿಲ್ಲೇನೆ, ವೆಯ್ಟ್ ಮಾಡಿ. ಚೆನ್ನಾಗಿದೆ. ಫೈನಲಿ ನಮ್ಮ ಮಮ್ಮಿ ಅನ್ಕೊಂಡಿದ್ದು ಇಯರಿಂಗ್ಸ್ ಸಿಕ್ತು. ಆ್ಯಂಡ್ ಆ ಶಾಪಲ್ಲಿ ಅಂದರೆ ಅದು ಲೋಕಲ್ ಶಾಪು, ನಮ್ಮ ಲೋಕಲ್ ಶಾಪೇನೆ ಇಲ್ಲಿನೇನೆ. ಅಲ್ಲಿರುವಂಥ ಕಲೆಕ್ಷನ್ಸ್ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ನೀವು ನೋಡಿದ್ರಲ್ವ, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ಗಳಿತ್ತು ಅದರಲ್ಲಿ. ಬನ್ನಿ ಇವಾಗ ತೋರಿಸ್ತೀನಿ ಯಾವ ಥರ ಇದೆ ಮಮ್ಮಿ ಇಯರಿಂಗ್ಸ್ ಅಂತ ಅಂದ್ಬಿಟ್ಟು. ಬುಜ್ಜಿ ಬಾ, ಕೀ ತಗೊಂಡಿದ್ದೀನಿ ಮಾಮ್, ಕೀ.
ನನ್ನ ಹತ್ರ ಜೇಬಲ್ಲಿ ಇಟ್ಕೊಳಕ್ಕೆ.
ಖುಷ್ ನಾನೇ ಇಟ್ಕೋತೀನಿ. ಖುಷ್ ಗೌಡ ಹಾಯ್. ಹೋಗಪ್ಪ ನೀನು ಮಾತಾಡ್ಬೇಡ.
ನೀನು ಹೋಗ ಹೋಗಪ್ಪ ತಾತ ನೀನು.
ಇಯರಿಂಗ್ಸ್ ನಾನು ತೋರಿಸ್ತೀನಿ. ಹಾಂ ನೋಡಿ, ಆ ಕಡೆನೇ ಟರ್ನ್ ಮಾಡಿ, ಹಾಗೆ ಟರ್ನ್, ಹಾಗೇನೆ ಟರ್ನ್ ಮಾಡಿ.
ಏನು ಹಿಂಗೆ ಕಾಣುತ್ತಲ್ಲ
ಸೊ ನೋಡಿ ನಮ್ಮ ಮಮ್ಮಿ ತಗೊಂಡಿರೋ ಏನಿದು ಮಮ್ಮಿ? ಜುಮ್ಕಾ, ಗುಂಡು ಜುಮ್ಕಾ ಟ್ರೆಂಡ್ ಮಾಡೋರು ನಮ್ಮ ಮಮ್ಮಿ.
ಗುಂಡು ಜುಮ್ಕ,
ಓಲೆ ಜುಮ್ಕಿ, ಅದೇ ಓಲೆ ಜುಮ್ಕಿ.
ಗೋಲ್ಡು ಅದನ್ನ ನೀವು ಮಾಡಿದ್ದೀನಿ ಅಷ್ಟೇ.
ಹ್ಮ್ ಈ ಥರ ತಗೊಂಡ್ರೆ ಎಷ್ಟು ಗ್ರಾಮ್ಸ್ ಇದೆ ಮಮ್ಮಿ?
ನಾಲ್ಕು.
ಫೋರ್ ಗ್ರಾಮ್ಸ್ಗೆ ಎಷ್ಟು ಇವತ್ತಿನ ಚಿನ್ನದ ರೇಟು?
ಊಟ ಯಾಕೆ ಹಿಂಗೆ ಕಾಣ್ತಿದೆ?
ಹೆಂಗೂ ಕಾಣಲ್ಲ, ಬನ್ನಿ ಚೆನ್ನಾಗೇ ಕಾಣ್ತೀರಾ. ಎಷ್ಟು ಇವತ್ತಿನ ಚಿನ್ನದ ರೇಟು?
ಆರು ಸಾವಿರದ ಏಳ್ನೂರ ಅರವತ್ತೈದರ.
ಮೂವತ್ತಾ ಅರವತ್ತಾ?
ಹಾಂ,
ಹ್ಞೂ ಸೊ ಕೂಲಿ ಅದೇನೇನೋ ಜಿ ಎಸ್ ಟಿ ಎಲ್ಲ ಸೇರಿ ಏಳು ಸಾವಿರದ ಮೇಲೆ.
ಹೇಳಿದ್ರ ಮೇಲಾಗುತ್ತೆ ಪುಟ್ಟ.
ಹ್ಞೂ
ಅವ್ರು ಹಾಕೋದ್ಮೇಲೆ ಎಷ್ಟು ಹೆಚ್ಚು ಕಡಿಮೆ ನಾವು ತಗೊಂಡು ಚಿನ್ನಕ್ಕೆ ಅವ್ರು ಹಾಕಿದ್ರಲ್ಲ ಪಾಪ ಎರಡು ಗ್ರಾಮ್ ಚಿನ್ನ ದುಡ್ಡನ್ನೇ
ಹಾಂ ಹ್ಞೂ ಹ್ಞೂ ಸೊ ಎಷ್ಟು ಕಾಸ್ಟ್ಲಿ ಚಿನ್ನ ತಗೊಳ್ಳೋದು ಭಾರಿ ಕಷ್ಟ ಇವಾಗ.
ಕೂಲಿ ಎಷ್ಟೈತೆ, ತುಂಬ ತುಂಬಾ ಕಷ್ಟ ಇದೆ.
ಸೊ ತಗೊಂಡಿದ್ದಾರೆ ನಮ್ಮ ಮಮ್ಮಿ ಫೈನಲಿ ಅವರ. ಈ ಬುಜ್ಜಿಮ್ಮ ಲೆಫ್ಟ್ ಬಾ. ಫೈನಲಿ ಅವರು ಅಂದ್ಕೊಂಡಿದ್ದಂಥ ಗೋಲ್ಡ್ನ. ಬನ್ನಿ ಇವಾಗ ಪಾರ್ಕ್ ಹೋಗೋಣ.
ಅದೊಂಥರ ಚೆನ್ನಾಗಿರುತ್ತೆ ಪುಟ.
ಹ್ಞೂ
ನಾನು ಮೊದಲೊಂದ್ಸರಿ ಇತ್ತು ಚಿಕ್ಕದು ಅಂತ ಹಾಕ್ಬಿಟ್ಟಿದ್ದೆ ಅದನ್ನ.
ಅದು ಗುಂಡಲ್ಲ ಅಲ್ವಾ, ಓಲೆ.
ಗುಂಡು ಇತ್ತು ಪೈಸೆದ, ಅದು ಇನ್ನೊಂದ್ಸರಿ ತಗೊಂಡಿದ್ದೆ.
ಹಾಂ ಬಾ ಮಗ್ನೆ.
ಅದು ಎರಡರಿಂದ ಬರೀ ಎರಡು ಗ್ರಾಮ್ ಇತ್ತು.
ಹ್ಞೂ
ತುಂಬ ಸಣ್ಣ ಆಗ್ತಾ ಇತ್ತು ನನ್ನ ಕಿವಿಗೆ.
ಹ್ಞೂ
ಇವಾಗ ಬಾ ಖುಷಿ ಸುಮ್ಮನೆ ಅವಾಗ ಸ್ವಲ್ಪ ದೊಡ್ಡದು ಬೇಕು ದೊಡ್ಡದು ಬೇಕು ಅಂದ್ಕೊಂಡು ಐದು ಗ್ರಾಮ್ ಗಂಟ್ಲು ಇತ್ತು.
ಹ್ಞೂ ಹೋಗೋ ಹೋಗೋ.
ಆದರೆ ನನ್ನ ಕಿವಿ ಇವಾಗಲೇ ತೆಳು ಕಿವಿ ನಂದು ತುಂಬ ಒಂಥರ ಸಾಫ್ಟ್ ಅಲ್ವಾ, ಹರಿದೋಗುತ್ತೆ ಅಂದ್ಬಿಟ್ಟು ಒಂದು ಲಿಮಿಟ್ ಆಗಿರೋ ತಗೊಂಡೆ.
ಹ್ಞೂ ಹ್ಞೂ ಎಸ್, ಚೆನ್ನಾಗಿದೆ. ಇಷ್ಟ ಆಯ್ತಾ?
ನಾಲ್ಕು ಗ್ರಾಮ್ಸ್. ಹೌದು,
ಇಷ್ಟಪಟ್ಟು ತಗೊಂಡಿರೋದು ನಮ್ಮ ಮಮ್ಮಿ.
ನೀನು ಚೆನ್ನಾಗಿದೆಯಾ ನನ್ನ ಮುಖಕ್ಕೆ ಅಂತ ಹೇಳು.
ಚೆನ್ನಾಗಿದೆ.
ಹೌದಾ?
ಹ್ಞೂ
ಎಲ್ಲ ಒಲೆ ಹಾಕೊಂಡಾಗ ನಮ್ಮ ಮನೆಗಳಲ್ಲಿ ಬೈತಾಯಿದ್ರು, ಇದೇನು ಹಿಂಗೆ ಹಾಕೊಂಡಿದೀಯ, ಇದೇನು ಹಿಂಗೆ ಹಾಕೊಂಡಿದೀಯ.
ಹ್ಞೂ ನಮ್ಮ ಮಮ್ಮಿ ಯಾವಾಗ ಟ್ರೆಂಡಿಂಗಲ್ಲಿರ್ತಾರೆ.
ಆಗ ವರ್ಷದಲ್ಲಿ ಒಂದ್ಸರಿ ಚಕಳ್ತಾ ಇರ್ತೀನಿ, ಓಲೆ ನನಗೆ ಬೇಕು.
ಹಾಕೋಬಿಟ್ರೆ ಅದೊಂದು ಮೂರು ತಿಂಗಳು ಹಂಗೆ ಇರುತ್ತೆ, ಆಮೇಲೆ ಬಿಚ್ಚೋದೇ ಇಲ್ಲ ಅದನ್ನ.
ಹೌದು,
ಬೀರೋಲ್ ಎತ್ತು ಲಾಕ್ ಮಾಡಿದ್ರೆ ಬೀರೋಲ್ಲೇ ಇರುತ್ತೆ ಅದು. ಸೊ ಬನ್ನಿ ಇವಾಗ.
ಒಬ್ಬೊಬ್ರಿಗೆ ಒಂದೊಂದು ಕ್ರೇಜ್ ಇರುತ್ತೆ. ನನಗೆ ಓಲೆ ಕ್ರೇಜ್ ಕಿವಿದು.
ಹ್ಞೂ ಯಾ
ಅದು ಎಷ್ಟು ಥರದ ತಗೊಂಡು ಅವಾಗಿಂದ ಗೊತ್ತಿಲ್ಲ, ಎಷ್ಟಿದೆ ಎಷ್ಟು ಹಾಕಿದ್ದೀನಿ ಅದು ಗೊತ್ತಿಲ್ಲ.
ಎಸ್ ಎಸ್ ಬುಜ್ಜಿ ಲೆಫ್ಟ್ ಲೆಫ್ಟ್.
ವಿಡಿಯೋ ಮಾಡಿದ್ರೆ ಹೆಂಗೆಲ್ಲ ಆ್ಯಕ್ಟಿಂಗ್ ಮಾಡ್ತಾನೆ ನಾನು.
ಯಾಕೆ
ಮಾಡ್ಬೇಡಪ್ಪ ಹಂಗಾದ್ರೆ ಅನ್ನ ನನ್ನ ಮಾತ್ರ ಮಾಡು, ಅವ್ನು ಮಾಡಬೇಡ.
ಮಾಡಲ್ಲ?
ನನ್ ಮಾಡಮ್ಮ
ನನ್ನ ಮಾಡಮ್ಮ,
ಆಯ್ತು ಹಿಡ್ಕೊ.
ನಮ್ಮ ಮಾಡಮ್ಮ.
ನಿನ್ನ ಫೋನಲ್ಲೇ ಮಾಡ್ಕೊ ಮಗಳೇ, ಸಾಕು.
ಹ್ಞೂ
ಹಂಗೆಲ್ಲ ತಗೊಂಡಿದ್ರೆ
ನಿಂಗೆ ಅಮ್ಮಮ್ಮನ ಥರ ಆಡೋಕ್ಕೆ ಬರಲ್ಲ.
ನೋಡಿಲ್ಲಿ, ನಾನು ನೋಡಿಲ್ಲಿ ಕಾಲು ನೋಡೋಣ ಇಲ್ಲಿ.
ಸ್ವಿಂಗ್ ಮಾಡು, ಸ್ವಿಂಗ್ ಥರ.
ಹಂಗೆ ಗುಡ್ ಬಾಯ್ ಆಟಾಡು, ಮಾಡು ಬುಜಿ, ಮಾಡು ಬುಜಿ, ಮಾಡು ಬುಜಿ.
ಹಾಂ, ಹಂಗೆ ಮಾಡಿದ್ರೆ ಅದು ಸ್ವಿಂಗ್ ಆಗುತ್ತೆ.
ವಾವ್, ಖುಷ್ ಖುಷ್ ಗೌಡ, ಖುಷ್ ಗೌಡ, ಖುಷ್ ಗೌಡ, ನಮ್ಮ ಖುಷ್ ಗೌಡ.
ಖುಷ್, ನಿನ್ ರಿಯಲ್ ನೇಮ್ ಮರ್ತ್ಬಿಟ್ಟಿರೋ ಪುಟ್ಟ.
ಖುಷ್
ಇನ್ಮೇಲೆ ನಿನ್ನ ಖುಷ್ ಖುಷ್ ಅಂತಾನೆ ಕರಿ. ಬುಜ್ಜಿ ಬುಜ್ಜಿ ಬೇಡ, ಖುಷ್ ಬೇಬಿ ಅಂತಾನೆ ಕರಿ.
ಖುಷ್ ಬೇಬಿ.
ಆ, ಕುಷ್ಮಾ ಇಲ್ಲಿ, Kushma, Khush
Yes baby.
ಹ್ಞೂ
baby, Kushma,
Yes baby.
Khush.
Yes baby.
ನಿನ್ನ ನೇಮ್ ಎಲ್ಲ ಕೇಳ್ತಾರಲ್ಲೋ, ಫೈವ್ ಫೈವ್ ಆದ್ರೂ. ಸ್ಟಾರ್ಟ್ ಮಾಡು ಖುಷ್.
ಸ್ಟಾರ್ಟ್ ಮಾಡೋಣ.
ಹಾ, ಹಾಗೆ ಮಾಡು, ಹಂಗೆ ಹಿಡ್ಕೋ. ನೋಡ್ತೀನಿ ಎಷ್ಟೊತ್ತವರೆಗೂ ಹಿಡ್ಕೊಂಡಿರ್ತೀಯ ಅಂತ. ಖುಷ್, ಟ್ವೆಂಟಿ ಮಿನಿಟ್ ಆದ್ರೂ ಇರಬೇಕು.
ಚೆನ್ನಾಗಿ ಕಾಣಿಸ್ತಾ ಇದೀನಾ?
ಮಮ್ಮ ಚೆನ್ನಾಗಿ ಬರ್ತಿದ್ಯಾ?
ಹ್ಞೂ.
ಬರ್ತಾ ಇದೀಯಾ?
ಇಲ್ಲ.
ಇಲ್ಲ, ತೋರ್ಸ್ಬೇಡ ಕಣೋ, ಗುಡ್ ಕಣೋ. ಇಲ್ಲಿ ನೋಡು ಅಂತ ನನ್ಗೆ
ನಿಮ್ಮ ಮುಖ ಸಣ್ಣ ಕಾಣಿಸ್ತಾ ಇಲ್ಲಮ್ಮ.
ಏನಾಗಿದೆ?
ಆ್ಯಂಡ್ ಹಾಗೆ ಬುಜ್ಜಿನ ಆಟ ಆಡಿಸ್ಕೊಂಡು ಅವನಿಗೆ ಖುಷಿ ಆಗಬೇಕಲ್ವಾ, ಯಾಕಂದರೆ ಸುನಿಲ್ ಯಾವಾಗಲೂ ಕರ್ಕೊಂಡು ಬರೋರು ಇಲ್ಲಿಗೆ. ಅವನ್ನ ಖುಷಿ ಪಡಿಸ್ಬೇಕು ಅಂತ ಸ್ವಲ್ಪ ಟೈಮ್ ಅವನ್ನ ಆಟ ಆಡಿಸ್ದೆ. ಆಮೇಲೆ ನನ್ನನ್ನು ತೂಗ್ತೀನಂದ, ನಾನು ಕೂತ್ಕೊಂಡೆ. ಆಮೇಲೆ ನಾನು ಒಂದು ಮುಕ್ಕಾಲು ಗಂಟೆ ಟೈಮ್ ವಾಕ್ ಮಾಡಿದೆ ಅಲ್ಲಿ. ಬುಜ್ಜಿ ಸೈಕಲಲ್ಲಿ ಆಟ ಆಡ್ತಾ ಇದ್ದ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್, ಶೇರ್, ಕಮೆಂಟ್ ಮಾಡಿ ಇಷ್ಟ ಆದರೆ. Thank you so much.